ಎರಡು ವರ್ಷದ B.ed ವಿದ್ಯಾರ್ಥಿಗಳಿಗೆ ಪಾಠಯೋಜನೆ ಮತ್ತು ಘಟಕ ಯೋಜನೆಗಳ ನಡುವಿನ ವ್ಯತ್ಯಾಸವನ್ನು ಇಂದಿನ ವಿಡಿಯೋದಲ್ಲಿ ಕೊಡಲಾಗಿದೆ. ಅದಕ್ಕಿಂತ ಮುಂಚೆ ಆಧಾರ ಗ್ರಂಥಗಳು, ಇಲ್ಲಿ ಯಾವ ಆಧಾರ ಗ್ರಂಥವನ್ನು ಬಳಸಿಕೊಂಡು lesson plan ಮತ್ತು unit plan ಮಾಡಿದ್ದಾರೆ ಎಂಬುದು. ಆಧಾರ ಗ್ರಂಥಗಳು: ಇತಿಹಾಸ ಮತ್ತು ಪೌರನೀತಿ ಬೋಧನೆ ಕೆ ತಿಮ್ಮಾರೆಡ್ಡಿ, ಪಾಠಯೋಜನೆ ನೀಲಕಂಠ ಅರಬನಾಳ, ಬೋಧನೆಯಲ್ಲಿ ಘಟಕ ಯೋಜನೆ ಹಾಗೂ ಘಟಕ ಪರೀಕ್ಷಣಗಳ ಮಾದರಿಗಳು ಡಾಕ್ಟರ್ ಎಸ್ ಬಿ ಯಾದವಾಡ, ಭಾರತದ ಇತಿಹಾಸ ಬಿ ಪಿ ಹೊಗಾರ್, ಇತಿಹಾಸ ಮತ್ತು ಪೌರನೀತಿ ಬೋಧನೆ ಡಾಕ್ಟರ್ ಎನ್ ಬಿ ಕೊಂಗವಾಡ, ಇತಿಹಾಸ ಮತ್ತು ಪೌರನೀತಿ ಬೋಧನೆ ಎಂ ಸಿ ಮೂರ್ತಿ, ಕರ್ನಾಟಕ ಇತಿಹಾಸ ಫಲಾಕ್ಷ. ಈ ರೀತಿಯಾಗಿ ಪಾಠ ಯೋಜನೆ ಮತ್ತು ಘಟಕ ಯೋಜನೆಗಳ ನಡುವಿನ ವ್ಯತ್ಯಾಸವನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. Difference between lesson plan and unit plan. ಪಾಠ ಯೋಜನೆ ಮತ್ತು ಘಟಕ ಯೋಜನೆ ಎರಡರಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಏನು? ಇಲ್ಲಿ ಪಾಠ ಯೋಜನೆ ಎಂದರೇನು ಮತ್ತು ಘಟಕ ಯೋಜನೆ ಇಬ್ಬರ ನಡುವಿನ ವ್ಯತ್ಯಾಸ ಏನು? ಪಾಠ ಯೋಜನೆ ಇದು ಕೇವಲ ಒಂದು ಕಲಿಕಾ ಅವಧಿಗೆ ಸೀಮಿತವಾಗಿದೆ. ಇದು ಕೇವಲ ನಲವತ್ತೈದು ನಿಮಿಷದಲ್ಲಿ ಮುಕ್ತಾಯಗೊಳ್ಳುವ ಒಂದು ಪಾಠ ಯೋಜನೆ. ಅಂದ್ರೆ ನಮ್ಮೊಂದು lesson plan ಇರ್ತಕ್ಕಂಥದ್ದು ನಲವತ್ತೈದು ನಿಮಿಷಗಳಲ್ಲಿ ಪೂರ್ತಿ ಮುಕ್ತಾಯಗೊಳ್ಳಬೇಕು. ಆದರೆ ಇಲ್ಲಿ ಘಟಕ ಯೋಜನೆ ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಲಿಕಾ ಅವಧಿಯನ್ನು ಒಳಗೊಂಡಿದೆ. ಆದರೆ ಒಂದು ಘಟಕ ಇರ್ತಕ್ಕಂಥದ್ದು ಅದರಲ್ಲಿ ತುಂಬ ವಿವರಣೆ ಇರುತ್ತೆ, ಅದರ ಅರ್ಥ ವ್ಯಾಖ್ಯೆಗಳಿರುತ್ತೆ. ಸೊ ಅದಕ್ಕಾಗಿ ಘಟಕ ಅಂತಕ್ಕಂಥದ್ದು ಪಾಠ ವಿ ತುಂಬ ದೊಡ್ಡ ದೊಡ್ಡ ರೀತಿಯಲ್ಲಿರುತ್ತದೆ. ಅಂದರೆ ಅದರ ಒಂದು ವಿಸ್ತಾರ ತುಂಬ ದೊಡ್ಡದಾಗಿರುತ್ತದೆ. ಆದರೆ ಇದು ಒಂದು ಪಾಠ ಇರ್ತಕ್ಕಂಥದ್ದು ಒಂದು unit plan ಮತ್ತು lesson ಪ್ಲ್ಯಾನಲ್ಲಿರ್ತಕ್ಕಂಥ ವ್ಯತ್ಯಾಸ. ಒಂದು ಬಿಡಿಯಾದ ಪಾಠವಾಗಿದೆ, ಬಿಡಿ ಬಿಡಿಯಾಗಿ ಪಾಠದಲ್ಲಿರ್ತಕ್ಕಂತಹ ಲಕ್ಷಣಗಳನ್ನು ಕೂಡಿಕೊಂಡಿರುತ್ತದೆ. ಆದರೆ ಅನೇಕ ಪಾಠದ ಯೋಜನೆಗಳ ಸಂಕೀರ್ಣವಾಗಿದೆ. ಅನೇಕ ಪಾಠಗಳ ಒಳಗೊಂಡು ಪಾಠದ ಒಂದು ಯೋಜನೆಯಾಗಿರುತ್ತದೆ ಒಂದು ಘಟಕ ಯೋಜನೆ ಅಂದರೆ. ಇದು ಸಂಕ್ಷಿಪ್ತವಾಗಿರುತ್ತದೆ. ಇಲ್ಲಿ ಪಾಠ ಯೋಜನೆ ಸಂಕ್ಷಿಪ್ತವಾಗಿರುತ್ತದೆ ಅಂದರೆ ಮಾಹಿತಿ ಕೂಡ ಸಂಕ್ಷಿಪ್ತ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದು ಸುದೀರ್ಘವಾಗಿರುತ್ತದೆ, ಆದರೆ ಇದು ದೊಡ್ಡ ರೀತಿಯಲ್ಲಿರುತ್ತದೆ. ಪಾಠ ಯೋಜನೆಯ ಕೊನೆಯಲ್ಲಿ ಮೌಲ್ಯಮಾಪನ ಪ್ರಶ್ನೆಗಳಿರುತ್ತವೆ. ಇಲ್ಲಿ ಪಾಠ ಯೋಜನೆ ಮಾಡಬೇಕಂದ್ರೆ ಅಂದರೆ lesson plan ಮಾಡಬೇಕು ಅಂದರೆ ಏನಿರಬೇಕು, ಪ್ರಶ್ನೆಗಳ ಕಂಪಲ್ಸರಿಯಾಗಿ ಇದ್ದೇ ಇರುತ್ತದೆ. ಆದರೆ ಘಟಕ ಯೋಜನೆ ಕೊನೆಯಲ್ಲಿ ಘಟಕ ಪರೀಕ್ಷೆ ನಡೆಸಲಾಗುತ್ತದೆ. ಒಂದು ಘಟಕ ಯೋಜನೆ ಮುಗಿದ ನಂತರ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುತ್ತದೆ. ಕಲಿಕೆಯಲ್ಲಿ ನಿರಂತರತೆ ಕೊರತೆ, ಕಲಿಕೆಯಲ್ಲಿ ಕೊರತೆ ಇರುತ್ತದೆ, ಕಲಿಕೆಯಲ್ಲಿ ನಿರಂತರವಾಗಿರುತ್ತದೆ, ಕಲಿಕೆ ನಿರಂತರ ರೀತಿಯಲ್ಲಿ ನಡೆ ನಡೆಯುತ್ತದೆ. ಇಲ್ಲಿ ಅಭಿಪ್ರೇರಣೆಯಿಂದ ಮನೆಗೆಲಸದವರೆಗೆ ಎಲ್ಲ ಹಂತಗಳಿರುವವು. ಇಲ್ಲಿ ಅಭಿಪ್ರೇರಣೆ ಹಂತದಿಂದ, ಮೋಟಿವೇಶನ್ ಹಂತದಿಂದ ಕೊನೆಯವರೆಗೆ ಮನೆ ಕೆಲಸ ಹೋಮ್ವರ್ಕ್ ಅಲ್ಲಿಯವರೆಗೆ ಇರುತ್ತದೆ. ಇಲ್ಲಿ ಪೀಠಿಕೆಯಿಂದ ಪುನರವಲೋಕನದವರೆಗಿನ ಹಂತಗಳು ಮಾತ್ರ ಇರುವವು. ಇಲ್ಲಿ ಪೀಠಿಕೆಯಿಂದ ಹಂತಗಳವರೆಗೆ ಇರುತ್ತದೆ. ಪುಸ್ತಕದಲ್ಲಿ ಮತ್ತು ಕ್ಲಾಸ್ ವರ್ಕಲ್ಲಿ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾವು ತಿಳಿಯಬಹುದು. ಪುಸ್ತಕದಲ್ಲಿ ತುಂಬ ಪಾಠಗಳನ್ನು ನೋಡ್ಬೋದು, ಆದರೆ ಕ್ಲಾಸ್ ವರ್ಕಲ್ಲಿ ನೋಡ್ಬೋದು ಶಾರ್ಟ್ ಆಗಿರ್ತಕ್ಕಂಥ ಪ್ರಶ್ನೆ ಉತ್ತರ ಜೊತೆಯಲ್ಲಿ ವಿವರಣೆ ಕೂಡ ಉದಾಹರಣೆ ರೂಪದಲ್ಲಿ ಹೇಳಬಹುದು. ಇಲ್ಲಿ ಚಟುವಟಿಕೆಗಳಿಗೆ ಹೆಚ್ಚು ಅವಕಾಶವಿರುವುದಿಲ್ಲ. ಇಲ್ಲಿ ಚಟುವಟಿಕೆ ಮಾಡ್ತಕ್ಕಂತಿರುವುದಿಲ್ಲ, ಯಾಕಂದರೆ ಈ ಒಂದು ಯೋಜನೆ lesson plan ಯಾವ ರೀತಿಯಲ್ಲಿರುತ್ತದೆ ಅದೇ ಹಂತದಲ್ಲಿ ನಲವತ್ತು ನಿಮಿಷಗಳ ಒಂದು ನಲವತ್ತೈದು ನಿಮಿಷಗಳ ಪಾಠದ ಅಡಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಒಂದು ಚಟುವಟಿಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಚಟುವಟಿಕೆಗಳು ಹೆಚ್ಚು ಅವಕಾಶವಿರುತ್ತದೆ. ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪುಸ್ತಕಗಳ ಮೂಲಕ ಪಾಠವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಚಟುವಟಿಕೆ ಕೂಡ ಮಾಡಬಹುದು. ಲಿಖಿತ ಪರೀಕ್ಷೆಗೆ ಅವಕಾಶವಿಲ್ಲ. ಇಲ್ಲಿ ಲಿಖಿತವಾಗಿರ್ತಕ್ಕಂಥ ಪರೀಕ್ಷೆ ಅವಕಾಶ ಇಲ್ಲ, ಆದರೆ ಇಲ್ಲಿ ಲಿಖಿತ ಪರೀಕ್ಷೆಗೆ ಅವಕಾಶವಿದೆ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರೀಕ್ಷೆಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುವುದು. ಪ್ರತಿಯೊಂದು ಪಾಠ ಯೋಜನೆ ಅಭಿಪ್ರೇರಣೆ ಇರುತ್ತದೆ. ಪ್ರತಿಯೊಂದು ಪಾಠದಲ್ಲಿ ಅಭಿಪ್ರೇರಣೆ ಅಂತ ಇರುತ್ತದೆ. ಇಲ್ಲಿ ಮೊದಲನೇ ಸಹ ಘಟಕಕ್ಕೆ ಮಾತ್ರ ಅಭಿಪ್ರೇರಣೆ ಇರುತ್ತದೆ. ಫ ಮೊದಲನೇ ಘಟಕಕ್ಕೆ ಮಾತ್ರ ಇಲ್ಲಿ ಏನೇ ಅಭಿಪ್ರೇರಣೆ ಇರುತ್ತದೆ. ಕಲಿಕೆ ಅಷ್ಟೊಂದು ಪರಿಣಾಮಕಾರಿಯಾಗುವುದಿಲ್ಲ. ಇದರಿಂದ ಕಲಿಕೆ ಅಷ್ಟೊಂದು ಪರಿಣಾಮಕಾರಿಯಾಗಿರುವುದಿಲ್ಲ. ಆದರೆ ಇಲ್ಲಿ ಪುಸ್ತಕಗಳ ಸಹಾಯದ ಮೂಲಕ ಕಲಿಕೆ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಇದು ಮಗು ಕೇಂದ್ರಿತ ಪದ್ಧತಿಯಾಗಿದೆ. ಇದು ಬೋಧನಾ ಕೇಂದ್ರಿತ ಪದ್ಧತಿ. ಇದು ಬೋಧನೆಯ ಮೂಲಕ ಹೇಳ್ತಕ್ಕಂಥ ಒಂದು ಪದ್ಧತಿ. ಆದರೆ ಇಲ್ಲಿ ಮಗುವಿನ ಒಂದು ಕೇಂದ್ರೀಕರಿಸ್ತಕ್ಕಂಥ ಅಟ್ರಾಕ್ಷನ್ ಆಗ್ತಕ್ಕಂಥ ಒಂದು ಪದ್ಧತಿ. ಪಾಠ ಯೋಜನೆಯ ಸಂಗ್ರಹ ಘಟಕ ಯೋಜನೆ ಆಗಲಾರದು. ಇಲ್ಲಿ ಪಾಠ ಯೋಜನೆ ಅಂತಕ್ಕಂಥದ್ದು ಬೇರೆ, ಅದರಲ್ಲಿ ಘಟಕ ಯೋಜನೆ. ಈ ಒಂದು ಘಟಕ ಯೋಜನೆ ಸಹಾಯದಿಂದ ಪಾಠ ಯೋಜನೆ ತಯಾರಿಸಬಹುದು. ಈ ಒಂದು ಘಟಕ ಯೋಜನೆಯಿಂದ ಈ ಒಂದು ಪಾಠ ಯೋಜನೆ ಸಾಧ್ಯವಾಗುತ್ತದೆ. ಇದು ತರಬೇತಿ ಪಡೆಯುವ ಶಿಕ್ಷಕರಿಗೆ ಸೂಕ್ತವಾದದ್ದು. ಇದು ಸೇವಾನಿರತ ಶಿಕ್ಷಕರಿಗೆ ಸೂಕ್ತವಾದದ್ದು. ಅಂದರೆ ಕಂಟಿನ್ಯೂ ಕಂಟಿನ್ಯೂ ಆಗಿ ಶಾಲೆಯಲ್ಲಿ ಕಂಟಿನ್ಯೂ ಆಗಿ ಶಿಕ್ಷಕರು ಶಾಲೆಯಲ್ಲಿ ಪಾಠವನ್ನು ಮಾಡ್ತಿದ್ರೆ ಇದು ಒಂದು ಈ ಒಂದು ಸೇವಾನಿರತ ಶಿಕ್ಷಕರಿಗೆ ಸೂಕ್ತವಾದದ್ದು. ಇದು ಮನೋವೈಜ್ಞಾನಿಕವಾಗಿ ಅಭದ್ರತವಾಗಿದೆ. ಇದು ಮನೋವೈಜ್ಞಾನಿಕವಾಗಿ ಸುಭದ್ರವಾಗಿದೆ. ಇದು ಶಿಕ್ಷಕರಿಗೆ ಮಾನಸಿಕ ಹೊರೆಯಾಗುವುದು. ಇದು ಶಿಕ್ಷಕರಿಗೆ ಮಾನಸಿಕ ಹೊರೆಯಾಗಲಾರದು. ಇದು ಶಿಕ್ಷಕರಿಗೆ ವರ್ತನೆಯಲ್ಲಿ ಪರಿವರ್ತನೆ ತರುತ್ತದೆ. ಇದು ಮಕ್ಕಳ ಕಲಿಕೆಯ ವರ್ತನೆಯಲ್ಲಿ ಪರಿವರ್ತನೆ ತರುತ್ತದೆ. ಅಂದರೆ ಇದು ಪ್ರಶಿಕ್ಷಕರಿಗೆ ಕಲಿಯಲು ಈ ಒಂದು ಯೋಜನೆ ವರ್ತನೆಗೆ ಪರಿವರ್ತನೆ. ಆದರೆ ಇಲ್ಲಿ ಪುಸ್ತಕಗಳ ಸಲ ಸಹಾಯದಿಂದ ಯೂನಿಟ್ ಪ್ಲ್ಯಾನ್ ಇರ್ತಕ್ಕಂಥದ್ದು ಇದು ಮಕ್ಕಳ ಒಂದು ಕಲಿಕೆಗೆ ವರ್ತನೆಯನ್ನುಂಟು ಮಾಡುತ್ತದೆ. ಪಾಠ ಯೋಜನೆ ಪಾಠವನ್ನು ನೀರಸ ಮತ್ತು ನಿಸ್ಸತ್ವಗೊಳಿಸಿರುತ್ತದೆ. ಸೊ ಇದು ಇದು ಪಾಠವನ್ನು ಸಜೀವಗೊಳಿಸುತ್ತದೆ ಹಾಗೂ ಆಸಕ್ತಿಯುತಗೊಳಿಸುತ್ತದೆ. ಇಲ್ಲಿ ಸಹಸಂಬಂಧೀಕರಿಸಿ ಬೋಧಿಸಲು ಕಡಿಮೆ ಅವಕಾಶವಿದೆ. ಇಲ್ಲಿ ಸಹಸಂಬಂಧೀಕರಿಸಿ ಬೋಧಿಸಲು ಹೆಚ್ಚು ಅವಕಾಶವಿದೆ. ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿ, ಮಾನಸ್ ಮಾನಸಿಕ ಶಕ್ತಿ ಅಷ್ಟಾಗಿ ಬೆಳವಣಿ ಬೆಳವಣಿಗೆಯಾಗಲಾರವು.
ಒಂದು ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿ, ಮಾನಸಿಕ ಶಕ್ತಿ ಇವುಗಳ ಬೆಳವಣಿಗೆ ಅವಕಾಶವಿದೆ ಎಂದು ಹೇಳಬಹುದು. ಶಿಕ್ಷಕನು ಪಾಠದ ಮೆಟ್ಟಿಲುಗಳನ್ನು ಯಾಂತ್ರಿಕವಾಗಿ ಮುಗಿಸುವ ಸಾಧ್ಯತೆ ಇರುತ್ತದೆ. ಈ ಯೋಜನೆಯ ಮುಖಾಂತರ ಪಾಠವನ್ನು ಮುಗಿಸ್ ಮುಗಿಸುವುದರಲ್ಲಿ ಯಾಂತ್ರಿಕತೆ ಇರುವುದಿಲ್ಲ. ಇದು ಒಂದು ಕ್ರಿಯಾ ಯೋಜನೆ ಆಗಿದೆ. ಇದು ವಿವಿಧ ಚಟುವಟಿಕೆಗಳ, ಅನುಭವಗಳ ಸಂಘಟನೆಯನ್ನೊಳಗೊಂಡಿರುತ್ತದೆ. ಪರಿಹಾರ ಬೋಧನೆಗೆ ಅವಕಾಶವಿಲ್ಲ. ಪರಿಹಾರ ಬೋಧನೆಗೆ ಅವಕಾಶವಿದೆ. ಸೊ ಈ ರೀತಿಯಲ್ಲಾಗಿರ್ತಕ್ಕಂತಹ ವಿದ್ಯಾರ್ಥಿಗಳ ಸೀಮಿತ ಕೌಶಲ್ಯಗಳು ಬೆಳೆಸುವ ಘಟಕ ಯೋಜನೆಯ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಕೌಶಲ್ಯ ಬೆಳೆದು ಇದನ್ನು ತಯಾರಿಸಲು ಹೆಚ್ಚು ಸಮಯ ಅಪವ್ಯಯ ಆಗುವುದಿಲ್ಲ. ಘಟಕ ಯೋಜನೆ ತಯಾರಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಗಮನ ನೀಡಲು ಸಾಧ್ಯವಾಗುವುದಿಲ್ಲ. ವಿದ್ಯಾರ್ಥಿಗಳ ವೈಯಕ್ತಿಕ ಗಮನ ನೀಡಲಾಗುತ್ತದೆ. ಸೊ ಈ ರೀತಿಯಲ್ಲಿ ಯೂನಿಟ್ lesson plan ಮತ್ತು ಯೂನಿಟ್ ಟೆಸ್ಟಲ್ಲಿರ್ತಕ್ಕಂತಹ ವ್ಯತ್ಯಾಸವನ್ನು ನಾವು ನೋಡಿದ್ದೇವೆ ಇಂದಿನ ವಿಡಿಯೋದಲ್ಲಿ. ಯಾವ ರೀತಿಯಲ್ಲಿ ಡಿಫ್ರೆನ್ಸ್ unit plan ಮತ್ತು ಲೆಸನ್ ಪ್ಲ್ಯಾನಲ್ಲಿರ್ತಕ್ಕಂಥ ವ್ಯತ್ಯಾಸ, ಆಧಾರ ಗ್ರಂಥಗಳು, ಪಾಠ ಯೋಜನೆ ಮತ್ತು ಘಟಕ ಯೋಜನೆಯ ನಡುವಿನ ವ್ಯತ್ಯಾಸ ಏನಪ್ಪ ಅಂದರೆ ಇಂದಿನ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾವು ತಿಳಿಯಬಹುದು. ಮುಂದಿನ ವಿಡಿಯೋದಲ್ಲಿ ಯೂನಿಟ್ ಟೆಸ್ಟ್ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇನೆ. ಧನ್ಯವಾದಗಳು.